ಡಿಸೆಂಬರ್ ಆರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನಾಚರಣೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನಾಚರಣೆಯನ್ನು ಡಿಸೆಂಬರ್ರಂದು ಇಡೀ ಭಾರತಾದ್ಯಂತ ಎಲ್ಲ ಅಂಬೇಡ್ಕರ್ ವಾದಿಗಳು, ಪ್ರಗತಿಪರರು ಆಚರಣೆ ಮಾಡ್ತಾ ಇದ್ದಾರೆ. ದಲಿತ ಸಂಘಟನೆಗಳು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಡಿಸೆಂಬರ್ ಪರಿನಿಬ್ಬಾಣ ದಿನಾಚರಣೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಚೈತ್ಯ ಭೂಮಿ ದಾದರ್ನಲ್ಲಿ ಮಾತ್ರ ಆಚರಿಸುವಂಥದ್ದು, ಅಲ್ಲಿ ಲಕ್ಷಾಂತರ ಜನ ಸೇರುವಂಥದ್ದನ್ನು ನಾವು ಆ, ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಿಂದ ಇಂದಿನವರೆಗೂ ಮಾಡ್ಕೊಂಬಂದಿದ್ದೇವೆ. ಆದರೆ ಇದೇ ಮೊಟ್ಟ ಮೊದಲನೇ ಬಾರಿಗೆ ಸಂವಿಧಾನದ ಬಳಗ ವತಿಯಿಂದ ಕರ್ನಾಟಕದ ಬೆಂಗಳೂರಿನಲ್ಲಿ ಪ್ಯಾಲೇಸ್ನಲ್ಲಿ ಗೇಟ್ ನಂಬರ್ ಎಂಟರಲ್ಲಿ ಅದ್ಭುತವಾಗಿ ಏನು ಚೈತ್ಯ ಭೂಮಿನಲ್ಲಿ ಆಚರಣೆ ಮಾಡ್ತಾರೆ, ಆ ಮಾದರಿಯನ್ನು ಈ ಅಲ್ಲಿ ಈ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪತ ಬಂಗಾರದ ಪುತ್ಥಳಿಯನ್ನು ಮಾಡಿ ಹೆಲಿಕಾಪ್ಟರ್ನಲ್ಲಿ ಆ, ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಸರ್ಕಾರದ ವತಿಯಿಂದ ಆಚರಿಸೋದಕ್ಕೆ ಎಲ್ಲ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ, ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆಯಿಂದ ಮತ್ತು ಎಲ್ಲ ಸಂಘಟನೆಯಿಂದ ಲಕ್ಷ ಲಕ್ಷೋಪಾದಿಯಲ್ಲಿ ಬಂದು ಆಗಮಿಸಬೇಕಂತ ಅತ್ಯಂತ ವಿನೀತವಾಗಿ, ವಿನಮ್ರವಾಗಿ ಮನವಿ ಮಾಡ್ತಾ ಇದ್ದೀನಿ.